ದೇಶದಲ್ಲಿ ಹೆಚ್ಚಾಗ್ತಾ ಇದೆ ವೈರಸ್ ಒಮಿಕ್ರಾನ್ ಟೆನ್ಷನ್. ಒಮಿಕ್ರಾನ್ ಉಪತಳಿ ಜೆ ಎನ್ ಒನ್ಗೆ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೇರಳ. ನೋಡಿ, ನೀವು ಯಾವುದೇ ಸೂಕ್ಷ್ಮಾಣು ಅಥವಾ ವೈರಸ್ ಈ ದೇಶಕ್ಕೆ ಎಂಟ್ರಿ ಕೊಡ್ತಾ ಇದೆ ಅಂತ ಹೇಳಿದ್ರೆ ಅತಿ ಹೆಚ್ಚು ನಮ್ಮ ದಕ್ಷಿಣ ಭಾರತಕ್ಕಂತೂ ಕೇರಳದ ಮೂಲಕವೇ ವೈರಸ್ ಎಂಟ್ರಿ ಕೊಡುತ್ತೆ. ಕೋವಿಡ್ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮಾಣು ಅಲ್ಲಿಂದಲೇ ಎಂಟ್ರಿ ಕೊಟ್ಟಿತ್ತು. ಈಗ ಒಮಿಕ್ರಾನ್ ಭೀತಿ ಕಾಡ್ತಾ ಇದೆ. ಅದರ ಉಪತಳಿಯಂತೆ, ಅದರ ಹೆಸರು ಜೆ ಎನ್ ಒನ್ ಅಂತೆ. ಸೊ ಹೀಗಾಗಿ ಅಲ್ಲಿ ಎಪ್ಪತ್ತೊಂಬತ್ತು ವರ್ಷದ ವೃದ್ಧೆ, ಆ ವೃದ್ಧೆಯಲ್ಲಿ ಕಾಣಿಸ್ಕೊಂಡಿದೆ ಜೆ ಎನ್ ಒನ್ ಸೋಂಕು. R T P C R ಟೆಸ್ಟ್ನಲ್ಲಿ J N one ಸೋಂಕು ದೃಢಪಟ್ಟಿದೆ. ಕೆಮ್ಮು, ಜ್ವರ, ಸುಸ್ತು, ಶೀತ, ಸ್ರವಿಸುವ ಮೂಗು, ಅತಿಸಾರ, ತಲೆನೋವು ಇವೆಲ್ಲವೂ ಕೂಡ ಒಮಿಕ್ರಾನ್ ಉಪತಳಿ ಜೆ ಎನ್ ಒನ್ ರೋಗದ ರೋಗದ ಉಪಲಕ್ಷಣಗಳಂತೆ ಲಕ್ಷಣಗಳಂತೆ. ಹೀಗಾಗಿ ನೋಡಿ, ಕೇರಳದಲ್ಲಿ ಕಾಣಿಸ್ಕೊಂಡ್ರೆ ಕೇರಳ ನಮ್ಮ ಗಡಿಭಾಗವನ್ನು ಹಂಚಿಕೊಂಡಿದೆ. ಮೈಸೂರು ಮೂಲಕ, ಎಚ್ ಡಿ ಕೋಟೆ ಮೂಲಕ ಅಲ್ಲಿ ಕೇರಳದ ಗಡಿಭಾಗವನ್ನು ಹಂಚಿಕೊಂಡಿದ್ದೇವೆ. ಬಾವಲಿ ಬ್ರಿಡ್ಜ್ ಏನಿದೆ, ಬಾವಲಿ ಬಳಿ ಅಲ್ಲಿ ಚೆಕ್ ಪೋಸ್ಟ್ಗಳಿದೆ, ಅಂತಾರಾಜ್ಯ ಚೆಕ್ ಪೋಸ್ಟ್ಗಳಿದೆ. ಸೊ ಹೀಗಾಗಿ ಅಲ್ಲಿ ಚೆಕ್ ಪೋಸ್ಟ್ಗಳನ್ನು ಬಿಗಿಪಡಿಸ್ಬೇಕಾಗತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರನ್ನು ಟೆಸ್ಟ್ ಮಾಡಿ ರಾಜ್ಯಕ್ಕೆ ಒಳ ಹೊರ ಹೋಗುವ ಒಳ ಬರುವಂಥವರನ್ನು ಟೆಸ್ಟ್ ಮಾಡಿಯೇ ಕಟ್ಟೆಚ್ಚರವನ್ನು ವಹಿಸಬೇಕಾಗತ್ತೆ. ಇನ್ನು ಮಂಗಳೂರು ಕೂಡ, ಮಂಗಳೂರಿನ ಕಾಸರಗೋಡು ಭಾಗದಲ್ಲಿ ಏನು ನಾವು ಕೇರಳ ಭಾಗವನ್ನು, ಕೇರಳ ರಾಜ್ಯವನ್ನು ಹಂಚ್ಕೊಳ್ತೇವೆ, ಅಲ್ಲಿಯೂ ಕೂಡ ಕಟ್ಟೆಚ್ಚರವನ್ನು ವಹಿಸಬೇಕಾಗತ್ತೆ. ಅಲ್ಲಿಂದ ಏನಾದರೂ ಹೆಚ್ಚು ಕಮ್ಮಿ ನಮ್ಮ ರಾಜ್ಯಕ್ಕೆ ಹರಡಿದ್ರೆ ಭಾಳ ದೊಡ್ಡ ಅಪಾಯವನ್ನು ತೆಗೆದುಕೊಂಡು ಬಂದಂತಾಗತ್ತೆ. ಯಾಕೆಂದರೆ ಅನೇಕ ಅಪಾಯಗಳನ್ನು ನಾವು ನೋಡಿದ್ದೇವೆ. ಆ ಅಪಾಯಗಳ ನಂತರದಲ್ಲಿಯೂ ಕೂಡ ಎಚ್ಚೆತ್ತುಕೊಳ್ಳದೆ ಹೋದರೆ ಭಾಳ ದೊಡ್ಡ ಸಮಸ್ಯೆ ಅಂತೂ ಖಂಡಿತ ಸೃಷ್ಟಿಯಾಗುತ್ತೆ. ಸದ್ಯಕ್ಕೆ ಕೇರಳದಲ್ಲಿ ಇಂದು ಕಂಡು ಬಂದಿರುವಂಥ ಈ ಒಂದು ವೈರಸ್ನಿಂದಾಗಿ ನಮ್ಮ ರಾಜ್ಯದ ಗಡಿ ಭಾಗದಲ್ಲಿ ಅಲರ್ಟನ್ನು ಘೋಷಣೆ ಮಾಡಬೇಕಾದಂಥ ಸ್ಥಿತಿ ಇದೆ. ಈ ಹಿಂದೆ ಕೋವಿಡ್ ಬಂದಾಗ ಅಥವಾ ಇನ್ನಿತರ ಬೇರೆ ಬೇರೆ ವೈರಸ್ಗಳು ಬಂದಾಗ ಕೇರಳದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇತ್ತು ಕರ್ನಾಟಕಕ್ಕೆ ಹೋಲಿಕೆ ಮಾಡಿದ್ರೆ, ಅಥವಾ ಕರ್ನಾಟಕಕ್ಕೆ ಬಂದಿರೋದೇ ಕೇರಳದಿಂದ. ಸೊ ಹೀಗಾಗಿ ಕೇರಳದ ಗಡಿಭಾಗದಲ್ಲಿ ಕಟ್ಟೆಚ್ಚರ ವಹಿಸೋದು ಬಹಳ ಒಳಿತು.